Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಜಗದ್ಗುರು ಪಂಚಪೀಠಾಧೀಶ್ವರರ ದಿವ್ಯ ಸಾನ್ನಿಧ್ಯದಲ್ಲಿ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ. ಈ ಐದು ಜನ ಸ್ವಾಮೀಜಿಗಳು, ಪಂಚಪೀಠ ಸ್ವಾಮಿಗಳು ಹದಿನಾರು ವರ್ಷದಿಂದ ಒಟ್ಟಿಗೆ ಇರಲಿಲ್ಲ ಅವರು. ಈ ಮೊನ್ಮೊನ್ನೆ ಎಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ, ನಾನು ಆ ಐದು ಜನ ಸ್ವಾಮಿಗಳ ಹತ್ರ ಮಾತಾಡ್ತಾ ಇದ್ದೆ. ನೀವು ಇಡೀ ಸಮಾಜಕ್ಕೆ ನೀವು ಮಾರ್ಗದರ್ಶನ ಮಾಡೋರು, ನಿಮ್ಮ ಆಶೀರ್ವಾದ ತಗೊಂತಿರೋರು ನಾವು, ನೀವು ಒಟ್ಟಾಗಿ ನಮಗೆ ಆಶೀರ್ವಾದ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನೀವು ಒಟ್ಟಾಗಬೇಕು ಒಟ್ಟಾಗಬೇಕು ಅಂತ ಐದು ಜನರ ಹತ್ರ ನಾನು ಖಾಸಗಿಯಾಗಿ ಮಾತಾಡ್ತಾ ಇದ್ದೆ. ಬರತ್ತಪ್ಪ ಕಾಲ ಅಂತ ಹೇಳ್ತಾ ಇದ್ರು ಅವರಲ್ಲೂ. ಆ ದಿಕ್ಕಲ್ಲಿ ಈ ಪೀಠದ ಎಲ್ಲ ಸ್ವಾಮಿಗಳು ಸೇರ್ತಾ ಇರೋದು ತುಂಬ ಸಂತೋಷ. ಈಗ ಅವ್ರು ಒಟ್ಟಾಗಿರೋದು ನಮಗೆ ತುಂಬ ಸಂತೋಷ. ಇದೇ ಇದೇ ರೀತಿ ಇನ್ನು ಅಲ್ಲೊಂದು ಇಲ್ಲೊಂದು ಸಮಾಜದಲ್ಲೂ ಕೂಡ ಸ್ವಾಮಿಗಳಲ್ಲೇ ಒಡಕಿದೆ. ಆ ಒಡಕನ್ನು ಬಿಟ್ಟು ಅವರೆಲ್ಲ ಒಟ್ಟಾಗಿ ನಮಗೆ ಮಾರ್ಗದರ್ಶನ ಮಾಡಲಿ ಅಂತೇಳಿ ಅವ್ರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಈ ಪಂಚಪೀಠದ ಐದು ಜನ ಸ್ವಾಮಿಗಳು ಒಟ್ಟಿಗೆ ಸೇರ್ಕೊಂಡಿರೋದು ತುಂಬ ಸಂತೋಷ. ಅವರ ಪ್ರಯತ್ನಕ್ಕೆ ಮುಂದೆ ಬರೋಂಥ ದಿನ ಇಡೀ ಹಿಂದೂ ಸಮಾಜ ಅವ್ರ ಜೊತೆ ನಾವು ಇರ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮೊದಲು.